ಪ್ರಯಾಣಿಕರೇ ಎಚ್ಚರ, ಈ ಭಾಗಕ್ಕೆ ಬಂದ್ರೆ ನಿಮಗೂ ಬರುತ್ತೆ ಡೆಂಗ್ಯೂ. ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸ್ತಾ ಇದ್ರು ಅದರ ಬಗ್ಗೆ ಅರಿವೇ ಇಲ್ಲದಂತೆ ಕುಳಿತಿದ್ದಾರೆ ಅಧಿಕಾರಿಗಳು. ಇದು ಪ್ರಜಾಪ್ರತಿನಿಧಿ ವಾಹಿನಿಯ EXCLUSIVE STORY. Kunigal taluk huliurudurga ಹೋಬಳಿಯಲ್ಲಿ ಇರುವಂತಹ ಕೆಎಸ್ಆರ್ಟಿಸಿ ನಿಲ್ದಾಣದಲ್ಲಿ ಕಂಡುಬಂದ ದೃಶ್ಯವಿದು. ಡೆಂಗ್ಯೂ ಹರಡೋದಕ್ಕೆ ದಾರಿ ಮಾಡಿಕೊಡುತ್ತಿರುವ ಕೆಎಸ್ಆರ್ಟಿಸಿ ಆಡಳಿತ ಮಂಡಳಿ. ಯಥೇಚ್ಛವಾಗಿ ಜನಸಂದಣಿ ಇರುವ ಜಾಗದಲ್ಲಿ ಸ್ವಚ್ಛತೆಯ ಕೊರತೆ. ವಿದ್ಯಾರ್ಥಿಗಳು ಮತ್ತು ಪ್ರಯಾಣಿಕರು ಪ್ರತಿನಿತ್ಯ ಓಡಾಡುವ ಜಾಗವಿದು. ಸ್ವಚ್ಛತೆಗೆ ಹಿಂದುಳಿದ ಭಾಗವಿದು. ಪಕ್ಕದಲ್ಲಿ ಪೊಲೀಸ್ ಠಾಣೆ, ಮುಂದೆ ಗ್ರಾಮ ಪಂಚಾಯಿತಿ ಕಚೇರಿ ಆದ್ರೂ ಅಧಿಕಾರಿಗಳು ನಿರ್ಲಕ್ಷ್ಯ. ಆದಷ್ಟು ಬೇಗ ಸಾರ್ವಜನಿಕರಿಗೆ ಡೆಂಗ್ಯೂ ಬರೋದನ್ನ ತಪ್ಪಿಸಬೇಕಾಗಿದೆ ಅಧಿಕಾರಿಗಳು. ಶಿಲ್ಪಾ ಆರ್ ಗೌಡ, ಮುಖ್ಯ ವರದಿಗಾರರು. ಇದು ಪ್ರಜಾಪ್ರತಿನಿಧಿ ವಾಹಿನಿಯ EXCLUSIVE STORY. ನಮ್ಮ ನಡೆ ಸತ್ಯದ ಕಡೆ.